ಕಲೆಗಳನ್ನು ಇವತ್ತು ಹುಟ್ಟಾಕೋಕ್ಕೋಸ್ಕರ ಇಂಥ ಮಹಾನುಭಾವರು ಒಂದು ದೊಡ್ಡದಾದ ಒಂದು ಸಂಸ್ಥೆಯನ್ನು ಕಟ್ಟಿ ನಮ್ಮಂತ ಕಲಾವಿದರನ್ನ ಜಾಗೃತಿ ಮಾಡ್ಲಿಕ್ಕೆ ಬಂದವ್ರೆ. ನಡ್ರಪ್ಪ ಹೋಗೋಣ, ನಡಿ ನಡಿ ಹೋಗೋಣ.
ಲೇ ಓ ಯಾವನ ಅವನ ಮಾತಾಡೋದು? ಲೇ ಓ ರಂಗಜ್ಜ,
ಓ ಗಾಳ ಒಗಾಳ ತಗಳ ಯಾಕ್ಲ?
ಏನು ಹಿಂಗೆ ನನ್ನನ್ನು ಬಿಟ್ಬಿಟ್ಟು ಮೀಟಿಂಗ್ ಮಾಡ್ತಿದ್ದೀಯ ನೀನು?
ಏಯ್ ನಿನ್ನನ್ನು ಬಿಟ್ಟು ಹೋಯ್ತಲ್ಲ ಲೇ, ಎರಡು ವರ್ಷ ಕೊರೋನಾ ಇಂದ ಹಿಡ್ದು ಕಲೆ ಹೋಯ್ತಲ್ಲ ಅಂತ ಹೇಳ್ಬಿಟ್ಟು ಕೂಡ್ಕೊಂಡು ಮನೇಲಿ ಮನೆ ಕೇಳಿದ್ದೆಲ್ಲ ಬಾರ್ಲ. ಇವತ್ತು ಜಾನಪದ ಲೋಕಕ್ಕೆ ಹೋಗ್ಬರೋಣ, ಎಂತೆಂತ ಕಲೆ ಬಂದವ ನೋಡ್ಕೊಂಬರಿವಂತೆ ಬಾರಲ್ಲೇ, ಬೊಂಬೆ ಆಟದ ನೋಡ್ಕೊಂಬರೋಣ. ಬಾ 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 ಸಮಯ ಇಲ್ಲ.
ವಾ ಗೊಂಬೆಟ್ರಿ ಮಾಡ್ದವ್ರ?
ಹಾ
ಓಯ್ಯ ನಡಿಯಪ್ಪ, ಹಂಗಾರೆ ಮೊದಲು ನಾ ಬರ್ತೀನಿ.
ರಂಗಜ್ಜ, ಇದೇನಪ್ಪ ನಮ್ಮೂರ್ ಮುಂದೆ ಇಟ್ಟೊಂದ್ ಜನ ಸೇರ್ಕೆ ಬಿಟ್ಟವ್ರೆ, ರಂಗಾಯಣಕ್ ಬರಕ್ಕಿಲ್ವಾ ನೀನು?
ಲೇ ಲೇ ಎಂತ ನೋಡ್ಲಿ, ನೀನ್ ಅಲ್ಲಿಗೆಲ್ಲ ಹೋಗೋದು.
ಆ
ಇವತ್ತು ಜಾನಪದ ಲೋಕಕ್ಕೆ ಎಲ್ಲ ಹೋಗೋದು, ಬೊಂಬೆ ಆಟ ತೋರಿಸ್ತಾವ್ರೆ, ಕರಿ ಬಂಟನ್ ತೋರಿಸ್ತಾರ ಬರ ಬರ ಮಗ.
ಆ? ಓ ಓ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ ಶೋಭಾನ ಹೇಳಕ್ಕೆ.
ಸಮಯ ಇಲ್ಲ. ಹ್ಞೂ ಸಮಯ ಇಲ್ಲ, ಸಮಯ ಇಲ್ದಿರೋದ್ರಿಂದವ ಹೋಗ್ಬೇಕು.
ಆ ಓ
ನೀನೇನ್ ಹೇಳ್ತೀಯವ ಅಲ್ಲಿ?
ನಾನ್ ಶೋಭಾನ ಹೇಳಕ್ ಹೋಗ್ತೀನಿ.
ಏನ್ ಸೋಬರ್ ಹೇಳ್ತೀಯ ನೀನು?
ಅಯ್ಯೋ, ಕಂದನ ಕೈಲೆತ್ತಿಕೊಂಡು ಕುಂದನ ಕೈಲಿ ಹಿಡಕೊಂಡು ಬಂಗಾರದ ಕಾಲ ತೊಳಕೊಂಡು
ಓ
ಶೋಭಾನವೇ ರಾಮ ಕಲ್ಯಾಣವೇ.
ಏಯ್
ಏಯ್, ಅದ್ ಹೇಳಕ್ ಹೋಗ್ತಾ ಇದ್ದೀನಿ ಕಣ್ಲಾ.
ಏ ಬರ್ರಿ, ಈಗ ಈಗ ಸಮಯ ಇಲ್ಲ ನೋಡು, ಜನ ಎಲ್ಲ ಕೂತ್ಕೊಂಡವ್ರು, ಇನ್ನು ಬೇರೆ ಬೇರೆ ಕಲೆಗಳು ತೋರಿಸ್ತವ್ರೆ.
ಆ
ನಡಿ ಬನ್ನಿ, ಬೊಂಬೆ ಆಟ ತೋರಿಸ್ತಾ ಇದ್ದೀವಿ ನೋಡೋಣಂತೆ. ಬನ್ನಿ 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 ಬನ್ನಿ.
ಆಯ್ತಾಯ್ತು, ನಡ್ರಿ ನಡ್ರಿ ನಡ್ರಿ.
ಓರದ ಜಲ್ದಿ.
ಆದಿಯಲಿ ವಂದಿಪೆವು ಗಣನಾಥಗೆ, ಆದಿಯಲಿ ವಂದಿಪೆವು ಗಣನಾಥಗೆ, ಮೇದಿನಿಗೆ ಸಕಲ ಸಂಪದವ ನೀಡೆನುತ, ಆ ಸಕಲ ಸಂಪದವ ನೀಡೆನುತ ವಂದಿಪೇವಯ್ಯ ಗಣನಾಥ, ಮೊದಲೊಂದಿಪೇವಯ್ಯ
ಮೊದಲೊಂದೀಪೇವಯ್ಯ ಗಣನಾಥ.
ಸಾಮಗಾನನೆ ಸೋಮಸುರನುತ ಸಾಮಗಾನನೆ ಕಾಮರೂಪನೆ ನಾಮ ಭಜಿಸುವೆ,
ಸಾಮಗಾನನೆ ಸೋಮಸುರನುತ ಸಾಮಗಾನನೆ ಸೋಮಸುರನುತ ಭಜಿಸುವೆ ಕಾಮರೂಪನೆ ನಾಮ ಭಜಿಸುವೆ ಕಾಮಿತಾರ್ಥವನಿತ್ತು ಸಲಹುವ ಪ್ರೇಮ ಮೂರುತಿ ನಿನ್ನ ನಂಬಿದೆ ವಂದೀಪೇವಯ್ಯ ಗಣನಾಥ.
ಕಾಮಿತಾರ್ಥವನಿತ್ತು ಸಲಹುವ ಪ್ರೇಮ ಮೂರುತಿ ನಿನ್ನ ವಂದಿಪೇವಯ್ಯ
ಮೊದಲೊಂದೀಪೇವಯ್ಯ ಗಣನಾಥ.
ಗಣನಾಥ ಗಣನಾಥ ನಾಥ. ಒಂದು ದಿನ ಅರಸಾತ ಬಂದು ಸಚಿವರ ಕೂಡೆ ನಿಂದು ಮನದೊಳು ತಾನು ವಿಷಯ ತಿಳಿಸುತ್ತ. ಆ
ಮಹಾಪ್ರಭು ನಮೋ ನಮೋ ದೇವ.
ಆಹಾ ಮಹಾಮಂತ್ರಿ, ನಾವಾದರೂ ಈ ದಾರಾನಗರವನ್ನು ಆರುವಂತ ಮಾರಭೂಪನ ಕುಮಾರನಾದ ಕರಿರಾಜ ಎಂದಿದ್ದೀಯಾದರೆ ಎಲ್ಲರೂ ಸಕಾಲಕ್ಕೆ ಕಪ್ಪಗಾಣಿಕೆಯನ್ನು ತಂದು ಒಪ್ಪಿಸಿ ಹೋಗುತ್ತಿದ್ದಾರೆ. ಆದರೆ ಇಂದೊಂದು ವಿಶೇಷವಾದ ವಾರ್ತೆಯನ್ನು ಕೇಳಿದೆವು. ಆ ದ್ವಾರಕಾ ನಗರದ ಬಲ್ಲಾಳ ಮಹಾರಾಜನ ಕುಮಾರಿಯಾದಂಥ ಧರಣಿ ಮೋಹಿನಿಯ ಸ್ವಯಂವರವಿದೆಯಂತೆ. ಆದ್ದರಿಂದ ನಾವೀಗಲೇ ಅಲ್ಲಿಗೆ ಹೋಗಿ ಆ ಸ್ವಯಂವರದಲ್ಲಿ ಭಾಗಿಯಾಗಿ ಬರೋಣ. ಸಮಯವಿಲ್ಲ, ನಡೆ ಹೋಗೋಣ.
ಆಗಬಹುದು ಪ್ರಭು.
ಬಾಲಕ,
ಅಮ್ಮ ನಮೋ ನಮೋ ತಾಯಿ.
ಹೊರಟಿರುವ ಸುಕುಮಾರ, ಹೊರಟಿರುವ ಪಯಣವೆಲ್ಲಿಗೆ ಬಾಲಕ?
ಅಮ್ಮ, ನಾವು ಆ ದ್ವಾರಕಾ ನಗರಕ್ಕೆ ಹೋಗಿ ಅಲ್ಲಿ ಧರಣಿ ಮೋಹಿನಿಯ ವಿವಾಹವಾಗಿ ಬರಲು ಒಂದು ಹೊರಟಿದ್ದೇವೆ. ನಮಗೆ ಅಪ್ಪಣೆಯನ್ನು ಕೊಡ್ತಾಯಿ.
ಬೇಡ ಮಗನೇ, ನನ್ನ ಮಾತನ್ನು ಕೇಳು. ಅವನು ನಿಮ್ಮ ಮಾವನಾದರೂ ಸರಿ, ಅವನು ನಿನಗೆ ಕೊಡುವುದಿಲ್ಲವಪ್ಪ. ತುಂಬಾ ಗಲಾಟೆಯಾಗುತ್ತಾ ಇರುವುದು, ನೀನು ಹೋಗಬೇಡ ಮಗನೇ.
ತಾಯಿ, ಎಂತ ಮಾತನಾಡ್ತಿರುವೆಯಮ್ಮ? ಅಳಿದು ಹೋಗಿರುವಂತ ಸಂಬಂಧವನ್ನ ಆ ದ್ವಾರ ಸಮುದ್ರದ ಅರಸನಾದ ವೀರ ಬಲ್ಲಾಳದ ಮಗಳನ್ನ ಮದುವೆಯಾಗಲು ಹೋಗುತ್ತಿರುವಾಗ ನೀನು ತಡೆಯುವುದೇ ತಾಯಿ? ಇಲ್ಲಮ್ಮ, ನಾನು ಹೋಗಿ ಬರ್ತೇನೆ, ನನಗೆ ಆಶೀರ್ವಾದ ಮಾಡಿ ಕಳಿಸಿಕೊಡು.
ಆಗಬಹುದು, ಹೋಗಿ ಬರುವಂತನಾಗಪ್ಪ.
ಮಂತ್ರಿ, ನಾವು ಕಾಡಿನ ಮಾರ್ಗವಾಗಿ ಹೋಗಬೇಕು, ಆ ದಾರಿ ಗೊತ್ತಿಲ್ಲ.
ಮಹಾಪ್ರಭು,
ಆದ್ದರಿಂದ ನಾವು ಎಂದೂ ಆ ಕಡೆಗೆ ಹೋಗಿಲ್ಲ. ನನಗೇನಾದ್ರೂ ದಾರಿ ಗೊತ್ತೇ?
ಹೌದು ಪ್ರಭು, ನನಗೆ ದಾರಿ ಚೆನ್ನಾಗಿ ತಿಳಿದಿದೆ, ಬನ್ನಿ.
ನಡೆಯಿರಿ ಹೋಗೋಣ. ಸಹೋದರ,
ಅಣ್ಣ,
ಗದೆಯ ತಿರುವುತ ಸಿಂಹನಂದದಿ ಗದೆಯ
ಗದೆಯ ತಿರುವುತ ಸಿಂಹನಂದದಿ ಗುಡಿ ಗುಡಿಸಿ ಬೋರಿಡುತ್ತಲಾಕ್ಷಣ, ಗುಡಿ ಗುಡಿಸಿ ಬೋರಿಡುತ್ತಲಾಕ್ಷಣ, ಪೊಡವಿ ಎಲ್ಲವೂ ನಡುಗುವಂದದಿ ಬಂದನಾಗ.
ಗುಡಿಗುಡಿಸಿ ಬೋರಿಡುತ್ತ ಲಕ್ಷಣ ಪೊಡವಿ ಬಂದರಾಗ. ಆ ಆ ಸಹೋದರ ಉರಿಸಿಂಗ,
ಅಣ್ಣ
ನಾವಾದರೂ ಈ ಗೊಂಡಾರಣ್ಯದಲ್ಲಿ ಸೇರಿಕೊಂಡಿದ್ದೇವೆ. ಈ ಕಾಡಿನ ಮಾರ್ಗವಾಗಿ ಬರುವವರನ್ನ ಹಿಡಿದು ಬಲಿ ಕೊಟ್ಟು ಅವರ ಒಡವೆ ವಸ್ತುಗಳಿಂದ ಜೀವನ ಮಾಡ್ತಿದ್ದೇವೆ. ಬಹಳ ಕಾಲವಾಯಿತು, ಯಾರೂ ಈ ಮಾರ್ಗವಾಗಿ ಬರುತ್ತಿಲ್ಲ. ಅದು ಅಲ್ಲಿ ನೋಡು, ತರಗಲೆಯ ಸದ್ದಾಗುತ್ತಿದೆ, ಯಾರೋ ಬರ್ತಿದ್ದಾರೆ.
ಅಣ್ಣ,
ಎಚ್ಚರಿಕೆಯಿಂದ ಅವರನ್ನ ಗಟ್ಟವರಿಂದ ಬಲಿ ಕೊಡೋಣ.
ಹೌದಣ್ಣ.
ನಡೆ ನಡೆ ಹೋಗೋಣ, ಅಡ್ಡಗಟ್ಟೋಣ.
ಮಂತ್ರಿ
ಮಹಾಪ್ರಭು,
ಆ ಹೇಯ್, ಯಾರು ನೀವು?
<laughs> ನಾನು ಉರಿಸಿಂಗ.
ನಾನು ಮರಿಸಿಂಗ. ಓಹೋ, ಒರಿಸಿಂಗ ಮರಿಸಿಂಗ. ಅಲ್ಲಯ್ಯ, ನಾವೀ ದಾರಿಯಲ್ಲಿ ಹೋಗುತ್ತಿರುವಂತ ಪಾದಚಾರಿಗಳು ದ್ವಾರ ಸಮುದ್ರಕ್ಕೆ ಹೋಗುತ್ತಿದ್ದೇವೆ. ನಮಗೆ ಸ್ವಲ್ಪ ದಾರಿಯನ್ನು ತೋರಿಸಿರುವರ?
<laughs> ದ್ವಾರ ಸಮುದ್ರಕ್ಕೆ ಹೋಗಬೇಕೆ? <laughs>
ದಾರಿಯನ್ನು ತೋರಿಸಬೇಕೇ? ತೋರಿಸುತ್ತೇವೆ ನಿನಗೆ ಯಮನ ಪಟ್ಟಣದ ದಾರಿ.
ಅಣ್ಣ, <laughs> ಈಗಲೇ ತೋರಿಸುತ್ತೇವೆ ನಿನಗೆ.
ಎಲ್ಲವೋ ನೀಚರೇ, ಯಾರು ನೀವು?
ಬಾ ಬಾ ಬಾ
ನಾವು <laughs> ಈ ಕಾಡಿನಲ್ಲಿ ವಾಸ ಮಾಡುತ್ತಿರುವಂತ ದೊಡ್ಡ ದರೋಡೆಕೋರರು, ಉರಿಸಿಂಗ ಮರಿಸಿಂಗ ಎಂದು ದಾರಿಯಲ್ಲಿ ಬರುವವರನ್ನ ಅಡ್ಡಗಟ್ಟಿ ಅವರನ್ನ ಕೊಂದು ಒಡವೆ ವಸ್ತುಗಳನ್ನು ದೋಚಿಕೊಳ್ಳುವವರು. ಈಗ ನಿಮ್ಮನ್ನ ಅದೇ ಕೆಲಸವನ್ನು ಮಾಡುತ್ತೇವೆ, ಬನ್ನಿ. ಓಹೋ, ಹಾಗಾದರೆ ನಿಮಗೆ ತಕ್ಕ ಶಾಸ್ತಿಯನ್ನ ನಾವು ಮಾಡಬೇಕಾಗಿತ್ತು. ನಾನಿಲ್ಲಿಯ ದಾರಾಪುರದ ಅರಸನಾದ ಮಾರಭೂಪಾಲನ ಮಗ ಕರಿರಾಜ. ಇಂಥ ಉದ್ದಟತನದಿಂದ ವರ್ತಿಸುವವರನ್ನ ಸರಿಯಾದ ಶಿಕ್ಷೆಯನ್ನು ಮಾಡಬೇಕಾಗಿತ್ತು. ಈಗ ನೀವೇ ನನಗೆ ಸಿಕ್ಕಿದ್ದೀರಾ, ಬನ್ನಿ ಯುದ್ಧ ಮಾಡೋಣ.
ಬಾ.
ಏಯ್ ಮಂತ್ರಿ, ಹಿಡಿದುಕೋ ಅವನನ್ನ.
ಎಲ್ಲವೋ ದೂತ ಬಾ.
ಏ
ಏ
ಅಪ್ಪ ಹೇಳಿ. ಅಯ್ಯ ಹೇಳಿ, ನೀಚಾದಮ, ಈಗಲೇ ನಿನ್ನ ಎದೆ ಸೀಳಿ ಬಿಡುತ್ತೇನೆ. ಅಪ್ಪ ಅಪ್ಪ, ಪ್ರಾಣ ಬಿಡಪ್ಪ, ಪ್ರಾಣ ಬಿಡಪ್ಪ, ನಮ್ಮ ತಪ್ಪಾಯ್ತು, ನೀ ನನ್ನ ಕೆಣಕಿದ್ದು ತಪ್ಪಾಯ್ತು, ನಮ್ಮ ಪ್ರಾಣವನ್ನು ಉಳಿಸಪ್ಪ. ನೀಚ, ನಿನ್ನ ಪ್ರಾಣವನ್ನು ಉಳಿಸುತ್ತೇನೆ, ಆದರೆ ನಾವು ದ್ವಾರ ಸಮುದ್ರಕ್ಕೆ ಹೋಗಬೇಕು. ಅಲ್ಲಿ ಧರಣಿ ಮೋಹಿನಿಯ ಸ್ವಯಂವರವಿದೆ. ನಮಗೆ ದಾರಿಯನ್ನು ತೋರಿಸಿದರೆ ನಿನ್ನ ಪ್ರಾಣವನ್ನು ಬಿಡುತ್ತೇನೆ. ಹ, ದಾರಿಯನ್ನು ತೋರಿಸುವುದೇ? ಇವನಿಗೆ ತಕ್ಕ ದಾರಿಯನ್ನು ತೋರಿಸುತ್ತೇನೆ. ಇಲ್ಲಿಯೇ ತೊಂಡಾನೂರು ಇದೆ, ಅಲ್ಲಿ ಮಹಾರಕ್ಕಸಿ ಇದ್ದಾಳೆ. ಆ ದಾರಿಯನ್ನು ತೋರಿಸಿದ್ದರೆ ಅಲ್ಲಿಗೆ ಹೋಗಿವನು ಆ ರಾಕ್ಷಸಿಯ ಬಾಯಿಗೆ ತುತ್ತಾಗುತ್ತಾನೆ. ಅದೇ ಊರನ್ನು ತೋರಿಸುತ್ತೇನೆ. ಅಪ್ಪ ಕರಿರಾಜ, ನೋಡು, ಈ ಮಾರ್ಗವಾಗಿ ನೇರವಾಗಿ ಹೋಗಿದ್ದೀಯಾದ್ರೆ ಆ ಯಾವುದು ನೀನು ಹೇಳಿದ ದ್ವಾ ದ್ವಾರ ಸಮುದ್ರ ಅದು ಸಿಗುತ್ತದೆ, ಅಲ್ಲಿಗೆ ಹೋಗಿ ಬಿಡಪ್ಪ, ನನ್ನ ಪ್ರಾಣವನ್ನು ಬಿಟ್ಟು ಬಿಡು. ಆಗಲು ಹೋಗಿ ತಪ್ಪಿಸಿಕೋ. ಮಂತ್ರಿ ಎತ್ತ ಹೋದ. ಮಂತ್ರಿ, ಮಂತ್ರಿ! ಅಯ್ಯೋ, ಎಷ್ಟು ದೂರ ಬಂದರೂ ಮಂತ್ರಿಯ ಸುಳಿವಿಲ್ಲವಲ್ಲ. ಆತ ಎತ್ತ ಹೋದನು, ದಾರಿ ತಪ್ಪಿದಂತಾಯಿತು. ಇಲ್ಲಿ ಅವನು ತೋರಿಸಿದ ದಾರಿಯಲ್ಲೇ ನೇರವಾಗಿ ದ್ವಾರ ಸಮುದ್ರಕ್ಕೆ ಹೋಗುತ್ತೇನೆ.
ಮಹಾಪ್ರಭು ಎತ್ತ ಹೋದರು ಪ್ರಭುಗಳೇ? ಅಯ್ಯೋ, ಎಂಥ ಅನರ್ಥವಾಯಿತು. ಮೊದಲೇ ಅವರಿಗೆ ದಾರಿ ತಿಳಿಯದು. ಇರಲಿ, ನಾನು ಈ ದಾರಿಯನ್ನು ಹಿಂಬಾಲಿಸಿ ಹೋಗುತ್ತೇನೆ.
ರಕ್ಕಸರೇ
ಅಮ್ಮ,
ಬನ್ನಿ ಬೇಗದಿಂದ. ಬಂದ ದಾನವ ಆನಂದದಿಂದಲೇ, ಬಂದ ದಾನವ ಆನಂದದಿಂದಲೇ,
ಕರದಿ ಖಡ್ಗವ ಬರದಿ ಪಿಡುತ್ತಾ. ಆ
ಮಿತ್ರರೇ, ಬಂಧುಗಳೇ, ಅಕ್ಕ ಬನ್ನಿ. ನನ್ನ ತಮ್ಮ ಬೊಮ್ಮಣ್ಣನ ಮದುವೆ, ನನ್ನ ಮಗಳಾದ ಪುಂಡರಿಕಾಕ್ಷಿಯನ್ನ ಅವನಿಗೆ ಮದುವೆ ಮಾಡಬೇಕೆಂದು ತೀರ್ಮಾನ ಮಾಡಿದ್ದೇನೆ. ಎಲ್ಲಿದ್ದೀರಾ ಬಂಧು ಬಳಗ ಎಲ್ಲ ಬಂದಿದ್ದೀರಾ?
ಹೌದು
ಬರ್ತಿದ್ದೇವೆ ಬರುತ್ತಿದ್ದೇವೆ, ಶೃಂಗಾರ ಮಾಡಿಕೊಂಡು ಬರುತ್ತಿದ್ದೇವೆ. ಬಹಳ ಸಂತೋಷವಾಯಿತು. ಆದರೆ ಒಂದು ವಿಷಯ, ತಮ್ಮ ಬೊಮ್ಮಣ್ಣ
ಅಕ್ಕ,
ಆರು ಸರಿ ಎನಗಾರು ಸರಿ, ಆರು ಸರಿ ಎನಗಾರು ಸರಿ, ಮೂರು ಲೋಕದೊಳಗಾರು ಸರಿ. ಅಕ್ಕ ನಮೋ ನಮೋ ಅಕ್ಕ. ತಮ್ಮ ಬೊಮ್ಮಣ್ಣ, ನಿನಗೆ ನನ್ನ ಮಗಳಾದ ಪುಂಡರಿಕಾಕ್ಷಿಯನ್ನು ಕೊಟ್ಟು ಮದುವೆ ಮಾಡಬೇಕೆಂದು ತೀರ್ಮಾನ ಮಾಡಿ ಬಹಳ ಕಾಲವಾಯಿತು. ಮದುವೆ ಹತ್ತಿರ ಬರುತ್ತಿದೆ. ಆದ್ದರಿಂದ ತರತರದ ವಸ್ತುಗಳನ್ನೆಲ್ಲ ತಂದು ಸಿದ್ಧ ಮಾಡಿಕೊಳ್ಳಬೇಕು. ಅದಕ್ಕೆ ನೆಂಟರನ್ನು ಕರೆಸಿದ್ದೇನೆ. ನೆಂಟರು ಬಂದರವರೆಗೆ ಸುಮ್ಮನೆ ಕಳಿಸಲು ಸಾಧ್ಯವಾಗುವುದಿಲ್ಲ. ಸತ್ತ ಹೆಣಗಳನ್ನು ತಂದು ಅವರ ಕಣ್ಣು ಗುಡ್ಡೆಗಳನ್ನೆಲ್ಲ ಎಳ್ಳುಂಡೆ ಮಾಡಬೇಕು. ಕರುಳುಗಳನ್ನು ತೆಗೆದು ಮಾಲೆಗಳನ್ನು ಮಾಡಬೇಕು. ಅಲ್ಲದೆ ಹೆಣಗಳನ್ನು ತಂದು ನೆನೆ ಹಾಕಿ ನೆನೆದ ಮಾಂಸವನ್ನ ಗೊಜ್ಜನ್ನು ಮಾಡವರಿಗೆ ತಿನ್ನಲು ಬಡಿಸಬೇಕು. ಎಲ್ಲವನ್ನು ಸಿದ್ಧ ಮಾಡಬೇಕು. ಎಲ್ಲಿ ನೆಂಟರೇ ಬನ್ನಿ ಬೇಗದಿಂದ.
ಬಂದಿದ್ದೇವೆ.
ಆದರೆ ಅಕ್ಕ, ಒಂದು ಓ ಒಂದು ವಿಷಯ, ನೀನು ಬಾರ ಕೈ ಕಡೆಗೆ. ಆದರೆ ನೀನೇನೋ ಮದುವೆ ಮಾಡುತ್ತೀನಿ ಎಂದು ಹೇಳುತ್ತೀಯಕ್ಕ, ಆದರೆ ಪುಂಡರೀಕಾಕ್ಷಿ ನನ್ನನ್ನು ಕಂಡರೆ ಒಂದು ರೀತಿ ಮಾತನಾಡುತ್ತಾಳೆ, ನನ್ನ ಮೇಲೆ ಅಪೇಕ್ಷೆಯೇ ಇಲ್ಲ ಅಕ್ಕ. ಆದ್ದರಿಂದ ಹೇಗಾದರೂ ಮಾಡಿ ಅವಳನ್ನ ಒಲಿಸಿ ನನಗೆ ಮದುವೆಯನ್ನು ಮಾಡಬೇಕು. ತಮ್ಮ, ಹೆಣ್ಣು ಯಾವಾಗಲೂ ಯಾರಿಗೂ ಒಲಿಯುವುದಿಲ್ಲವೋ, ನಾನು ನನ್ನ ಗಂಡನಿಗೆ ಒಲಿದವಳಲ್ಲ, ಆಮೇಲೆ ಅವನು ಒಲಿಸಿಕೊಂಡ. ಆದ್ದರಿಂದ ನೀನು ಮೊದಲು ಆಕೆಯನ್ನು ಮದುವೆಯಾಗು, ಆಮೇಲೆ ಒಲಿಸಿಕೊಳ್ಳುವೆಯಂತೆ. ಪುಂಡರಿಕಾಕ್ಷಿ,
ಅಮ್ಮ,
ಬಾ ಬೇಗದಿಂದ.
ಅಮ್ಮ ನಮೋ ನಮೋ ದೇವಿ.
ಆ ಹಾ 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 ಮಗಳೇ, ನಿನ್ನ ವಿನಯವಾದ ಮಾತನ್ನ ಕೇಳಿ ನನ್ನ ಮನಸ್ಸು ತುಂಬಿ ಬರುತ್ತಿದೆ ಮಗಳೇ.
ಅಮ್ಮ, ಅಮ್ಮ ನೀನು ಸಾಕಿದವಳವಲ್ಲವೇ, ಅದಕ್ಕೆ.
ಆ ಸಾಕಿದವಳು ಸಾಕಿದವಳು.
ಹ್ಮ್.
ಆದರೆ ಒಂದು ವಿಷಯ, ನಾನು ಜಗತ್ತನ್ನೆಲ್ಲ ನೋಡಿದ್ದೇನೆ, ಸುಂದರ ಸುಂದರ ಪುರುಷರನ್ನ ನೋಡಿದ್ದೇನೆ. ಆದರೆ ನನ್ನ ತಮ್ಮ ಹಿಂದೆ ನಿಂತುಕೊಂಡಿದ್ದಾನಲ್ಲ, ನಾಲಿಗೆಯನ್ನು ಜಲ್ಲು ಸುರಿಸಿಕೊಂಡು ನಿಂತಿದ್ದಾನೆ ನೋಡು.
ಆಹಾಹಾಹಾ, ಬಹಳ ಸುಂದರವಾಗಿದ್ದಾನೆ.
ಆ ಇಂಥ ಗಂಡನ್ನ ನೀನೆಲ್ಲಾದರೂ ನೋಡಲು ಸಾಧ್ಯವೇ? ಇವನಿಗೆ ನಿನ್ನನ್ನು ಕೊಟ್ಟು ವಿವಾಹ ಮಾಡುತ್ತಿರುವುದು ಮಗಳೇ, ನಿಮ್ಮ ದಾಂಪತ್ಯ ಸುಖಕರವಾಗಿರುತ್ತದೆ, ಚಿಂತೆ ಮಾಡಬೇಡ.
ಆಗಬಹುದಮ್ಮ. ಅಮ್ಮ, ನಾನು ನಿಮ್ಮ ತಮ್ಮನನ್ನು ಮದುವೆಯಾಗುವುದೇ ಬೇಡ ತಾಯಿ.
ಏ, ಇದನ್ನ ನೂರನೇ ಒಂದು ಬಾರಿ ಹೇಳುತ್ತಿದ್ದೀಯ, ನಾನು ಕೇಳುತ್ತಿಲ್ಲ. ಏಕೆಂದರೆ ಹೆಣ್ಣು ಒಪ್ಪಿದವರಿಗೆ ಎಂದೂ ಮದುವೆಯನ್ನು ಮಾಡಬಾರದು.
ಏಕೆ? ಏಕೆ?
ಏಕೆಂದರೆ ಅವನ ಆಜ್ಞಾನುದಾರಿಣಿಯಾಗಿರುತ್ತಾಳೆ. ಒಪ್ಪದವರನ್ನು ಮದುವೆ ಮಾಡಿದರೆ ಸದಾಕಾಲ ಜಗಳ ಮಾಡುತ್ತಾ ನೆಮ್ಮದಿಯಾಗಿರುತ್ತಾಳೆ ಎಂಬ ಭಾವನೆ ನನ್ನದು. ಆದ್ದರಿಂದ ಮಗಳೇ, ನಿನಗೆ ಇಂಥ ಸುಂದರವಾದ ಗಂಡನ್ನೇ ನೋಡಿದ್ದೇನೆ.
ಆ
ಬೊಮ್ಮಣ್ಣ, ಅಕ್ಕ ಅಕ್ಕ ಅಕ್ಕ, ನಿಜವಾಗೂ ನನ್ನ ಪಾಲಿನ ದೇವತೆ ಅಕ್ಕ. ಇಂಥ ಸುಂದರಿಯನ್ನು ಮದುವೆಯಾದ ನಾನೇ ಭಾಗ್ಯವಂತ ಅಕ್ಕ. ನದು ಮೊದಲು ಎಲ್ಲಾದರೂ ಹೆಣಗಳನ್ನು ಹುಡುಕಿಕೊಂಡು ಬರೋಣ. ಆ ಮಗಳೇ ಪುಂಡರಿಕಾಕ್ಷಿ, ನಾನು ಹೋಗಿ ನೆಂಟರೊಡನೆ ಹೋಗಿ ಮದುವೆಗೆ ಸಕಲ ಸಿದ್ಧತೆಯನ್ನು ಮಾಡಿಕೊಂಡು ಬರುತ್ತೇನೆ.
ಅಮ್ಮ
ಅಲ್ಲಿಯ ತನಕ ನೀನು ಅರಮನೆಯಲ್ಲಿ ಎಚ್ಚರಿಕೆಯಿಂದಿರು. ಯಾರಾದರೂ ಹೊಸಬರು ಬಂದಿದ್ದೀಯಾದರೆ ಅವರನ್ನ ಶರಮನೆಗೆ ಕೂಡಿರು, ಬರುತ್ತೇವೆ ಬೇಗ.
ಆಗಬಹುದಮ್ಮ.
ಆ ನಡೆ ತಮ್ಮ.
ಅಮ್ಮ ಸಖಿ ತಾಟಕಿ ಬೇಗ ಬರುವಂತಳಾಗಮ್ಮ.
ಅಮ್ಮ ಬಂದೆನಮ್ಮ, ಬರುತ್ತಿದ್ದೇನೆ.
ಕಟಕಿ ಕಟಕಿ ಇಬ್ಬರೂ ಬನ್ನಿರಮ್ಮ.
ಏನಮ್ಮ?
ಕಂಡೇನೆ ಕಟಕಿಯೇ ಉದ್ದಂಡ್ಯಾಡಿದ ಮಾತಾ, ಕಂಡೇನೆ ಕಟಕಿಯೇ ಉದ್ದಂಡ್ಯಾಡಿದ ಮಾತಾ, ದಂಡ ಬೊಮ್ಮಣ್ಣನ ಬಂಡ ಬೊಮ್ಮಣ್ಣನ ಗಂಡನೆನ್ನುವರೇ. ಆ ಆ ಆ
ಅಮ್ಮ ಸಖಿ, ನಮ್ಮ ತಾಯಿಯಾದ ಉದ್ದಂಡಿಯು ಆಡಿದ ಮಾತನ್ನು ಕೇಳಿಸಿಕೊಂಡೆಯೇನಮ್ಮ?
ಹೇಳಮ್ಮ. ಇಲ್ಲಮ್ಮ, ನಾನು ಅಲ್ಲಿ ಬಂದಿರಲಿಲ್ಲ. ಏನೆಂದು ಹೇಳಿದರು?
ನೋಡಮ್ಮ, ಆ ಬಂಡ ಬೊಮ್ಮನಿದ್ದಾನಲ್ಲ, ಅವನಿಗೆ ಕೊಟ್ಟು ನನ್ನನ್ನು ಮದುವೆ ಮಾಡುತ್ತಾರಂತೆ.
ಹೌದೇನಮ್ಮ?
ನೋಡಮ್ಮ, ನ್ಯಾಯವೇ ಇದು?
ರಕ್ಕಸರ ಕುಲಕೇನ ತಕ್ಕಾದ ಬಾಳೇನೆ,
ರಕ್ಕಸರ ಕುಲಕೇನ
ತಕ್ಕಾದ ವಾಳೇನೆ ಸಿಕ್ಕಾಬಹುದೇ ನಾನು, ಸಿಕ್ಕಾಬಹುದೇ ನಾನು ರಕ್ಕಸರ ಕೈಗೆ. ಆ ಆ ಆ
ಅಮ್ಮ ಸಖಿ, ನಾನು ಈ ರಕ್ಕಸರ ಕೈಗೆ ಸಿಕ್ಕಬಹುದೇನಮ್ಮ?
ಹೇಳಮ್ಮ.
ನಾನು ತಕ್ಕವಳೇ ಈ ರಾಕ್ಷಸರಿಗೆ?
ಇಲ್ಲಮ್ಮ, ನಾನು ಹಾಗೆಂದು ಹೇಳಿದನೇನಮ್ಮ. ನೋಡಮ್ಮ, ಈಗ ಏನು ಮಾಡುತ್ತಾ ಇರುವೆ?
ಇಲ್ಲವಮ್ಮ, ನಾನು ಬದುಕಲಾರೆನಮ್ಮ, ನನ್ನ ಪ್ರಾಣವನ್ನು ಕಳೆದುಕೊಳ್ಳುತ್ತೇನೆ.
ಉರಿವ ಅಗ್ನಿಯೊಳ್ ಬಿದ್ದು ತೊರೆವೆ ಪ್ರಾಣವ ನಾನು, ಉರಿವ ಅಗ್ನಿಗೆ ಬಿದ್ದು ತೊರೆವೆ ಪ್ರಾಣವ ನಾನು, ಇರಲು ಲಾರೆನೆ ನಾನು ದರೆಯೊಳಗಿಲ್ನು. ಆ ಆ ಆ
ಅಮ್ಮ, ಉರಿಯ ಬೆಂಕಿಯಲ್ಲಿ ಬಿದ್ದು ನಾನು ಪ್ರಾಣವನ್ನು ಕಳೆದುಕೊಳ್ಳುತ್ತಾ ಇರುವನು, ದೊರೆಯಲ್ಲಿ ಬಾಳಲಾರೆನಮ್ಮ ಸಖಿ.
ಬೇಡಮ್ಮ, ಅಂತ ಅನಾರ್ಥವನ್ನು ಎಂದೂ ಮಾಡಬೇಡ. ನಿಮ್ಮ ಕುಲದೇವರನ್ನ ಪೂಜೆ ಮಾಡು, ನಿನಗೆ ಏನಾದರೂ ದಾರಿ ಕಾಣುತ್ತಾ ಇರುವುದು. ಬಾರಮ್ಮ, ಹೋಗಿ
ಆಗಬಹುದು ನಡಿ,
ಪೂಜೆಗೆ ಪುಷ್ಪಗಳನ್ನು ತೆಗೆದುಕೊಂಡು ಬರೋಣ.
ಆಗಬಹುದು
ಬೆಟ್ಟ ಹತ್ತಿ ಬೆಟ್ಟ ಇಳಿದ ಕರಿರಾಜ ತಾನು, ದ್ವಾರವತಿಯೂ ಕಾಣದಿರಲು ಕರಿರಾಜ. ಬೆಟ್ಟ
ಬೆಟ್ಟ ಹತ್ತಿ ಬೆಟ್ಟ ಇಳಿದ ಕರಿರಾಜ.
ಕರಿರಾಜ ತಾನು, ದ್ವಾರವತಿಯೂ ಕಾಣದಿರಲು ಕರಿರಾಜ. ಅಯ್ಯೋ, ಎಷ್ಟು ದೂರ ಬಂದೆನು, ಇಷ್ಟು ದೂರ ಬಂದರೂ ಆ ದ್ವಾರಾವತಿ ಕಾಣಲಿಲ್ಲ. ದ್ವಾರ ಸಮುದ್ರ ಎಲ್ಲಿದೆಯೋ ತಿಳಿಯುತ್ತಿಲ್ಲ. ಇಲ್ಲಿಯೋ ಆಯಾಸವಾಗಿದೆ. ಈ ಮರದ ಕೆಳಗೆ ಸ್ವಲ್ಪ ಹೊತ್ತು ಮಲಗಿ ಆನಂತರ ಮುಂದಕ್ಕೆ ಎದ್ದು ಹೋಗುತ್ತೇನೆ.
ಅಮ್ಮ ಸಖಿ,
ಬಾರಮ್ಮ, ಹೂಗಳನ್ನು ಕುಯ್ದುಕೊಳ್ಳೋಣ ಬಾರಮ್ಮ.
ಆಗಬಹುದು ನಡಿಯಮ್ಮ.
ಓ
ಸಖಿ, ಯಾರಿವರು? ಇತ್ತ ಬಾರಮ್ಮ.
ನೋಡಮ್ಮ ನೋಡಮ್ಮ.
ಜಗದ ನಾರಿಯರೆಲ್ಲರ ಎದೆಗೆ ಹೂಬಾಣವ ಬಿಟ್ಟು ಜಗದ ನಾರಿಯರೆದೆಗೆ ಹೂಬಾಣವ ಬಿಟ್ಟು ಬಸವಳಿದು ಮಲಗಿರುವ ಮನ್ಮಥನೋ ಮನ್ಮಥನೋ ಮನ್ಮಥನೋ.
ಸಖಿ ಹೇಳಮ್ಮ.
ಇವನ ರೂಪವನ್ನು ನೋಡಿದ್ದೆ ಆದ್ರೆ ಚಂದ್ರನೋ ಇಂದ್ರನೋ.
ಎಂತ ರೂಪವೇ ಕಾಂತ ಇವನದು, ಎಂತ ರೂಪವೇ ಕಾಂತ ಇವನದು, ಅಂತರಂಗವನ್ನು ಭ್ರಾಂತಿಗೊಳಿಪನೀತ, ಅಂತರಂಗವನ್ನು ಭ್ರಾಂತಿಗೊಳಿಪನೀತ, ಎಂತ ರೂಪವೇ.
ಸಖಿ, ಇವನ ಮುಖಭಾವವನ್ನು ನೋಡುತ್ತಾ ಇದ್ದರೆ ಚಂದ್ರನೋ ಇಂದ್ರನೋ ದೇವೇಂದ್ರನೋ ಅಂತ ರೂಪವಂತನನ್ನು ಮದುವೆಯಾಗದ ಮೇಲೆ ನಮ್ಮ ಜನ್ಮವು ಸಾರ್ಥಕವೇನಮ್ಮ?
ಹೇಳಮ್ಮ. ಹಾ,
ಎಂಥ ರೂಪವಂತನಮ್ಮ, ಇವನನ್ನಾದರೂ ಮದುವೆಯಾಗಬಾರದೇ ನಾನು?
ಹೌದಮ್ಮ. ನೋಡಮ್ಮ, ನೀವು ತಂದಿರುವ ಪುಷ್ಪಗಳನ್ನ ಅವನ ಮೇಲೆ ಹಾಕುವಂತರಾಗಿ ಅವನು ಎಚ್ಚರವಾಗುತ್ತಾನೆ. ಅವನು ಯಾವ ರಾಜ್ಯದ ವಿಚಾರಿಸಿ ನಮ್ಮ ಅಂತಃಪುರಕ್ಕೆ ಕರೆದುಕೊಂಡು ಹೋಗೋಣ.
ಆಗಬಹುದಮ್ಮ.
ಯಾರು ಯಾರಮ್ಮ ನೀನು? ನಾನು ಮಲಗಿರುವಾಗ ನನ್ನ ಮೇಲೆ ಪುಷ್ಪಗಳ ನೇತಕ್ಕೆ ಎಸೆದೆ, ಬೇಗ ಹೇಳು.
ಅಯ್ಯ, ನಾನು ತೊಂಡಾನೂರು ರಾಕ್ಷಸಿಯ ಮಗಳು. ನನ್ನನ್ನು ಪುಂಡರೀಕಾಕ್ಷಿ ಎಂದು ಕರೆಯುತ್ತಾ ಇರುವರು.
ರಾಕ್ಷಸಿಯ ಮಗಳೇ?
ಹೌದು.
ಅಂದರೆ ಇದು ರಾಕ್ಷಸರ ಪಟ್ಟಣವೇ? ಅಯ್ಯೋ, ಎಂತ ಗ್ರಾಚಾರವಾಯಿತು!
ಅಯ್ಯೋ, ಭಯಪಡಬೇಡಿ ಸ್ವಾಮಿ, ಭಯಪಡಬೇಡಿ.
ಆ
ನಾನು ರಾಕ್ಷಸಿಯ ಮಗಳಲ್ಲ, ನನ್ನನ್ನು ತಂದು ಸಾಕಿದ್ದಾಳೆ ಆ ರಾಕ್ಷಸಿಯು.
ಹೋ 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 ಅಮ್ಮ, ನಾನು ದ್ವಾರ ಸಮುದ್ರಕ್ಕೆ ಹೋಗಬೇಕು, ದಯಮಾಡಿ ನನಗೆ ದಾರಿಯನ್ನು ತೋರಿಸು, ಸಮಯ ಇಲ್ಲ.
ಸ್ವಾಮಿ, ನಿಮ್ಮನ್ನು ನೋಡಿ ಮನಸೋತಿದ್ದೇನೆ. ಅದು ಅಲ್ಲದೆ ನನ್ನನ್ನು ನಮ್ಮ ತಾಯಿಯಾದ ಪುಂಡರೀಕಾಕ್ಷಿಯು
ಉದ್ದಂಡಿ.
ಉದ್ದಂಡಿಯು ನನ್ನನ್ನು ಕೊಟ್ಟು ಮದುವೆ ಮಾಡುತ್ತಿದ್ದಾಳೆ ಅವಳ ತಮ್ಮನಾದ ಬೊಮ್ಮನಿಗೆ. ಅದಕ್ಕೋಸ್ಕರ ನಾನು ಸಾಯಬೇಕೆಂದು ಬಂದಿದ್ದೆನು. ನನ್ನ ಸಖಿಯು ನನ್ನನ್ನು ಸಮಾಧಾನ ಮಾಡಿದಳು. ದೇವರ ದಯದಿಂದ ನೀವು ಸಿಕ್ಕಿದ್ದೀರಾ, ನೀವು ನನ್ನನ್ನು ಕಾಪಾಡುವಂತರಾಗಿರಿ ಪ್ರಭು.
ಅಮ್ಮ, ನಿನ್ನ ದುಃಖವನ್ನು ನೋಡಿ ನನಗೆ ಸಂಕಟವಾಗುತ್ತಿದೆ. ಆದರೆ ನೀನು ರಾಕ್ಷಸಿಯ ಮಗಳು, ನಾನು ಮನುಷ್ಯ. ಆ ರಾಕ್ಷಸಿಯ ಜೊತೆಯಲ್ಲಿ ಯುದ್ಧ ಮಾಡಲು ಸಾಧ್ಯವೇ?
ಸ್ವಾಮಿ, ರಾಕ್ಷಸಿಯ ಮಾಯಾ ವಿದ್ಯೆಯನ್ನು ನಾನು ಕಲಿತಿದ್ದೇನೆ. ನಿಮ್ಮನ್ನು ತೆಗೆದುಕೊಂಡು ಹೋಗಿ ಅಲ್ಲಿಯನ್ನು ಮಾಡಿ ನನ್ನ ಅರಮನೆಯಲ್ಲಿ ಇಟ್ಟುಕೊಳ್ಳುತ್ತೇನೆ. ಬರುವಂತರಾಗಿರಿ ಸ್ವಾಮಿ.
ನಡೆಯಮ್ಮ, ನಡೆ ನಡೆ.
ಆಗಬಹುದು.
ಹೊಸಗವಲು ತೋರುತ್ತಿದೆ ಅಸಮಾಕಾನನದೊಳಗೆ, ಹೊಸಗವಲು
ತೋರುತ್ತಿದೆ ಅಸಮ ಕಾನನದೊಳಗೆ.
ಬಂದಿರುವ ಮಾನವನು ಅವನ್ಯಾರು ಬೇಗ.
ಆ ಆ
ಆ ಬೊಮ್ಮ,
ಅಕ್ಕ!
ಯಾರು ನಾವಿಲ್ಲದ ಸಮಯದಲ್ಲಿ ನಮ್ಮ ಪಟ್ಟಣಕ್ಕೆ ಯಾರೋ ಬಂದಿದ್ದಾರೆ. ನರ ಮನುಷ್ಯರ ವಾಸನೆ ಬರುತ್ತಿದೆ.
ಹೌದಕ್ಕ, ಯಾರೋ ನರ ಮನುಷ್ಯ ನಮ್ಮ ಅರಮನೆಗೆ ಬಂದಿರುವಂತಿದೆ.
ಆ
ಯಾರಿರಬಹುದು?
ಆ ಇರಲಿ ಇರಲಿ, ನೋಡುತ್ತೇನೆ. ಪುಂಡರಿಕಾಕ್ಷಿ,
ಅಮ್ಮ ಬಂದೆನಮ್ಮ, ಬಂದೆನು.
ಬಾ ಬೇಗ.
ಅಮ್ಮ ಏನಾಯ್ತು?
ಏನಾಯಿತು
ಏತಕ್ಕಮ್ಮ ಹೀಗೆ ಕೂಗಿಕೊಳ್ಳುತ್ತಾ ಇರುವೆ?
ಮಗಳೇ ಪುಂಡರಿಕಾಕ್ಷಿ, ಇದು ಏನು ಸೋಜಿಗವೇ?
ಮಗಳೇ ಪುಂಡರಿಕಾಕ್ಷಿ, ಇದು ಏನು ಸೋಜಿಗವು?
ಉಟ್ಟ ಸೀರೆಯ ನೆರಿಗೆ ಸಡಿಲಾದವೇಕೆ? ಏ ಆ ಆ ಮಗಳೇ ಪುಂಡರಿಕಾಕ್ಷಿ, ನಾನು ಈ ಪಟ್ಟಣಕ್ಕೆ ಬಂದ ತಕ್ಷಣ ನನಗೆ ಹೊಸ ಮನುಷ್ಯರ ವಾಸನೆ ಬರುತ್ತಾ ಇದೆ.
ಅಮ್ಮ ಏನು?
ಯಾರು ಬಂದಿದ್ದಾರೆ ಹೊಸ ಮನುಷ್ಯರು?
ಅಯ್ಯೋ ಯಾರಿಲ್ಲವಮ್ಮ, ನಾನು ಉದ್ಯಾನವನಕ್ಕೆ ಹೋಗಿ ಹೂಗಳನ್ನು ತಂದು ದೇವರಿಗೆ ಪೂಜೆಯನ್ನು ಮಾಡಿದೆನು ಅಷ್ಟೇ, ಯಾರು ಬಂದಿಲ್ಲವಮ್ಮ,
ಮುಚ್ಚು ಬಾಯನ್ನ. ಯಾರು ಬಂದಿಲ್ಲವೇ?
ಯಾರು ಬಂದಿಲ್ಲ.
ನನಗೆ ಕಾಣುತ್ತಿದೆ ನೀನು ಉಟ್ಟ ಸೀರೆಯ ನೆರಿಗೆ ಸಡಿಲಾಗಿದ್ದಾವೆ. ಕಾರಣವೇನು?
ಅಮ್ಮ ಹೇಳ್ತಾ ಇರುವೆನು.
ಪಟ್ಟೆ ಮಂಚದ ಮೇಲೆ ಉಯ್ಯಾಲೆ ಆಡುತ್ತಿದ್ದೆ, ಪಟ್ಟೆ ಮಂಚದ ಮೇಲೆ ಉಯ್ಯಾಲೆ ಆಡುತ್ತಿದ್ದೆ, ಎದ್ದಾರ ಬಸಕೆ ಸೀರೆ ಸಡಿಲಾಯಿತಮ್ಮ. ಆ ಆ ಆ
ಅಮ್ಮ ಈ ಸೀರೆಯ ಬಗ್ಗೆ ಹೇಳ್ತಾ ಇರುವೆಯಾ?
ಆ ಆ
ನಾನು ಪಟ್ಟೆ ಮಂಚೆ ಮೇಲೆ ಅರಗಿಣಿ ಜೊತೆಯಲ್ಲಿ ಆಟವನ್ನಾಡುತ್ತಾ ಇದ್ದೆನು.
ಆ
ನೀನು ಪುಂಡರಿಕಾಕ್ಷಿ ಎಂದು ಕೂಗಿಕೊಂಡ ತಕ್ಷಣ ಭಯಪಟ್ಟು ನಾನು ಓಡಿ ಬರುವಾಗ ಕಾಲಿಗೆ ತೊಡರಿತು, ಅದಕ್ಕೆ ಸೀರೆ ಜರುಕಿತಮ್ಮ.
ಆ ಏನು? ನಾನು ಕೂಗಿದ ತಕ್ಷಣ ಭಯಬಿದ್ದು ಪಟ್ಟೆ ಮಂಚದಿಂದ ಇಳಿದು ಬರುವಾಗ ಸೀರೆಯ ನರಿಗೆ ಸಡಿಲಾದವೆ.
ಆ ಹೌದಮ್ಮ.
ಮಗಳೇ ಪುಂಡರೀಕಾಕ್ಷಿ, ನಾನು ಒಬ್ಬಳು ಹೆಣ್ಣು.
ಅಮ್ಮ ಆ
ಹೆಣ್ಣಿನ ಮಾಹಿತಿ ನನಗೆ ಗೊತ್ತಿದೆ. ನೀನು ಸುಳ್ಳು ಹೇಳುತ್ತಿರುವೆ, ನೀನು ಸುಳ್ಳು ಹೇಳುತ್ತಿರುವೆ ಎಂದು ನಿನಗೂ ಗೊತ್ತಿದೆ, ನನಗೂ ಗೊತ್ತಿದೆ. ನಿಜ ಹೇಳು, ಯಾರು ಬಂದಿದ್ದಾರೆ?
ಇಲ್ಲವಮ್ಮ, ಯಾರು ಇಲ್ಲವಮ್ಮ, ಯಾರು ಇಲ್ಲ.
ಮಗಳೇ ಪುಂಡರಿಕಾಕ್ಷಿ, ಇದು ಏನು ಸೋಜಿಗವೇ? ಮಗಳೇ
ಮಗಳೇ ಪುಂಡರಿಕಾಕ್ಷಿ, ಇದು ಏನು ಸೋಜಿಗವೇ?
ತುಟಿಯ ಮೇಲಿನ ಗಾಯ ಕಾರಣವೇನೇ? ಆ ಆ ಮಗಳೇ ಪುಂಡರಿಕಾಕ್ಷಿ, ಹೋಗಲಿ ಸೀರೆ ಸರಿ ನರಿಗೆ ಸಡಿಲಾಗಿದ್ದು ಹೋಗಲಿ.
ಅಮ್ಮ. ಹಾ.
ನಿನ್ನ ಕೆನ್ನೆಯ ಮೇಲೆ ಕೆಂಪೇನು, ನಿನ್ನ ತುಟಿಯನ್ನು ಕಚ್ಚಿದವರಾರು?
ಅಮ್ಮ, ಅದಕ್ಕೇಕೆ ಇಷ್ಟು ಕೋಪ ಮಾಡ್ತಾ ಇರುವೆ?
ಮೃದು ಮಾತಿ ನರಗಿಳಿಗೆ ಮುತ್ತನ್ನು ಕೊಡುತ್ತಿದ್ದೆ, ಮೃದು ಮಾತಿ
ಮೃದು ಮಾತಿನರಗಿಳಿಗೆ ಮುತ್ತನ್ನು ಕೊಡುತ್ತಿದ್ದೆ.
ತುಟಿಯ ಕಚ್ಚಿತು ಬೇಗ ಹೇಳಮ್ಮ ತಾಯೇ. ಆ ಆ
ಅಮ್ಮ, ನಾನು ಮುದು ನಮ್ಮ ಅರಗಿಣಿ ಇದ್ದಿದೆ ಇದೆಯಲ್ಲ, ಅದರ ಜೊತೆಯಲ್ಲಿ ಆಟವನ್ನು ಆಡ್ತಾ ಇದ್ದೆನು.
ಆ ಹ್ಮ್
ಅದು ಆಟವಾಡುತ್ತಾ ಆಡುತ್ತಾ ಬಂದು ನನ್ನ ಕೆನ್ನೆಯನ್ನು ತುಟಿಯನ್ನು ಕಚ್ಚಿ ಬಿಡುತ್ತಮ್ಮ.
ಆ ಗಿಣಿಯು ನಿನ್ನ ತುಟಿಯನ್ನು ಕಚ್ಚಿತೆ.
ಹೌದಮ್ಮ.
ಮಗಳೇ, ಎಲ್ಲವೂ ನನಗೆ ಅರ್ಥವಾಗುತ್ತಿದೆ.
ಅಮ್ಮ. ಆ
ನೋಡು, ಕೇಳು, ನೀನೊಬ್ಬಳೇ ಅಲ್ಲ ಈ ರೀತಿ ಪರಪುರುಷರನ್ನ ಮುಚ್ಚಿಟ್ಟುಕೊಂಡು ಆಟ ಮಾಡ್ತಿದ್ದವಳು. ನಾನು ನನ್ನ ಯೌವನದಲ್ಲಿ ಬೇಕಾದಷ್ಟು ಮಾಡಿದ್ದೇನೆ. ನಾನು ಮಾಡಿರುವಂಥ ವಿಷಯವನ್ನು ಹೇಳುತ್ತೇನೆ, ಕೇಳು. ಮದುವೆಗೆ ಮೊದಲಾಗಿ ಆಧಾರ ತನ ಮಾಡಿ,
ಮದುವೆಗೆ ಮೊದಲಾಗಿ ಆಧಾರ ತನ ಮಾಡಿ,
ಮುರಿದೋದ ಮಂಚಗಳು ಸಾವಿರದ ನೂರು. ಊ, ಆ ಮದುವೆಗೆ ಮೊದಲಾಗಿ ಆದರತನ ಮಾಡಿ ಮುರಿದೋದ ಮಂಚಗಳು ಸಾವಿರದ ನೂರು. ಮಗಳೇ, ಇಷ್ಟೇ ಅಲ್ಲ, ಗಂಡ ಸತ್ತ ಮೇಲೆ ಪರರಿಗೆ ಬಸುರಾಗಿ
ಗಂಡ ಸತ್ತ ಮೇಲೆ ಪರರಿಗೆ ಬಸುರಾಗಿ.
ದಂಡ ಕೊಟ್ಟಂತ ಹಣವು ಕಂಡುಗವು ಮಗಳೇ. ಆ ಆ ಮಗಳೇ ಪುಂಡರಿಕಾಕ್ಷಿ, ಇಷ್ಟೇ ಅಲ್ಲ, ಮದುವೆ ಆದ ಮೇಲೆ ನನ್ನ ಗಂಡ ಸತ್ತ ಮೇಲೆ ನಾನು ಬಸುರಾಗಿ ದಂಡ ಕೊಟ್ಟಂತ ಹಣವು ಕಂಡುಗ.
ಅಮ್ಮ.
ಹೀಗಿರಬೇಕಾದರೆ ವ್ಯಭಿಚಾರವನ್ನು ನೀನು ನನಗೆ ಹೇಳಿಕೊಡಬೇಕೆ? ನೋಡು, ನೋಡಲು ತೋರಿಸು, ಮೊದಲು ತೋರಿಸು ನಡೆ, ಯಾರಿದ್ದಾರೆ
ಅಮ್ಮ, ಯಾರು ಇಲ್ಲವಮ್ಮ. ಅಮ್ಮ,
ನೋಡು, ನೀನು ತೋರಿಸಿದ್ದೀ, ಆದ್ರೆ ಅವನಿಗೆ ನೀನು ಇನ್ನು ಮದುವೆಯನ್ನು ಮಾಡುತ್ತೇನೆ.
ಆಗಿದ್ದ ಮೇಲೆ ನೀನು ನಿಜ ಹೇಳುತ್ತಾ ಇರುವೇನಮ್ಮ?
ನಿಜ ಹೇಳುತ್ತಿದ್ದೇನೆ.
ಅಮ್ಮ, ಓರ್ವ ಪುರುಷನು ಉದ್ಯಾನವನದಲ್ಲಿ ಅಮ್ಮ
ವಾ! ಓರ್ವ ಪುರುಷನು ಉದ್ಯಾನವನಕ್ಕೆ ಬಂದಿದ್ದಾನೆ, ಹಾಗಾದ್ರೆ ಅವರನ್ನು ಕರೆದುಕೊಂಡು ಬಂದು ಇಟ್ಟುಕೊಂಡಿದ್ದೀಯಾ?
ಅಮ್ಮ ಅಮ್ಮ, ನನ್ನ ಮಾತನ್ನು ಕೇಳಮ್ಮ.
ನೋಡು, ಯಾರ ಮಾತನ್ನು ಕೇಳುವುದಿಲ್ಲ ನಾನು, ಕೇಳಲವರು ಬಿಡುತ್ತಲೂ ಇಲ್ಲ ನಮ್ಮನ್ನ.
ಓ ಅಮ್ಮ, ಅಮ್ಮ, ಬೇಡವಮ್ಮ, ಬೇಡವಮ್ಮ, ಬೇಡ ಬೇಡ.
ಆದ್ದರಿಂದ ನಡೆ, ನಡೆ ಒಳಕ್ಕೆ, ತೋರಿಸು, ನಡೆ ನಡೆ ನಡೆ. ಆತ್ಮೀಯರೇ, ಇಲ್ಲಿನ ತನಕ ಈ ಕಾರ್ಯಕ್ರಮಕ್ಕೆ ಸಮಯ ಕೊಂಡು ಕೊಟ್ಟಿದ್ದರಿಂದ ನಿಮಗೆಲ್ಲರಿಗೂ ಧನ್ಯವಾದ. ನಮ್ಮ ಕಾರ್ಯಕ್ರಮನ ಮುಕ್ತಾಯ ಮಾಡ್ತಾ ಇದ್ದೇವೆ.